ಹಿಟ್ಟಿನಕಡ್ಲೇಬೀಜ ನೋಡಿ ಫ್ರೈ ಮಾಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ಒಂದು ಲೋಟ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅಂಗಡಿಲಿ ಮಾರ್ತಾರಲ್ಲ ಬೋಂಡ ಕಡಲೆ ಹಿಟ್ಟು, ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಈ ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ಖಾರಕ್ಕೆ. ಮತ್ತು ನೀವು ಚಿಲ್ಲಿ ಪೌಡ್ರೂ ಹಾಕ್ಕೊಳ್ಳಿ, ಸ್ವಲ್ಪ ಖಾರ ಬರುತ್ತೆ, ಇದು ಕಲರ್ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಅರಿಶಿನ ಸ್ವಲ್ಪ ಹಾಕಿ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಲೋಟ ಕಡಲೆ ಹಿಟ್ಟಿಗೆ ಒಂದೂವರೆ ಲೋಟ ಕಡಲೆ ಬೀಜ ಆರಿಸಿ ಇಟ್ಕೊಂಡಿದ್ದೀನಿ, ಹಸಿದೇನೆ. ಫ್ರೈ ಮಾಡಿ ಹಾಕಿದರೆ ಹಿಟ್ಟು ಮೆತ್ಕೊಳ್ಳಲ್ಲ, ಹಸಿದೇನೆ ಹಾಕ್ಕೋಬೇಕು. ಇದನ್ನೆಲ್ಲ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀರು ಹಾಕ್ತೀರಾ. ಇವಾಗ ಇದ್ರ ಮೇಲೆ ನೋಡಿ ಕಡಲೆ ಬೀಜ ಒಂದೂವರೆ ಲೋಟ ಹಾಕ್ತಾಯಿದ್ದೀನಿ, ಆರಿಸ್ಕೊಂಡು ಹಾಕ್ಕೊಳ್ಳಿ. ಇವಾಗ ಬೆಂಡೆಕಾಯಿ ಫ್ರೈ ಮಾಡ್ಲಿಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಕಲಿಸ್ತೀವಲ್ವ, ಆ ಥರ ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ಟು ಬಜ್ಜಿ ಥರ ಮಾಡಿಕೊಂಡ್ರೆ ಅದು ನಾಲ್ಕು ಐದು ಒಂದು ಗುಡ್ಡೆ ಥರ ಬಂದುಬಿಡುತ್ತೆ, ಫ್ರೈ ಆಗಲ್ಲ ಚೆನ್ನಾಗಿ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಅದಕ್ಕೆ ಒಂದು ಒಂದು ಒಂದೇ ಸಪ್ರೇಟ್ ಇರೋಂಗೆ ಈ ಥರ ಈ ಥರ ಇದು ಮಾಡ್ಕೊಳ್ಳಿ, ಮೆತ್ತಿಸ್ಕೊಳ್ಳಿ ಎಲ್ಲ ಅಕ್ಕಿ ಹಿಟ್ಟನ್ನ. ಇವಾಗ ಬಾಣಲಿಲಿ ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಸಿಮ್ಮಲ್ಲಿ ಇಟ್ಕೊಂಡು ಒಂದೊಂದೊಂದೇ ಈ ಥರ ಬಿಟ್ಕೊಳ್ಳಿ. ಫುಲ್ ಚೆನ್ನಾಗಿತ್ತು, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಇದನ್ನೂ ಅಷ್ಟೇ ಒಂದು ಸಾರಿ ಹಾಕ್ತೀವಲ್ಲ, ಒಂದು ಮುಕ್ಕಾಲು ಭಾಗ ಫ್ರೈ ಮಾಡಿಬಿಟ್ಟು ಪಕ್ಕಕ್ಕೆ ತೆಗೆದಿಟ್ಕೊಬಿಡ್ಬೇಕು. ಎರಡನೇ ಸಾರಿ ಹಾಕ್ತೀವಲ್ವ, ಅದು ಮುಕ್ಕಾಲಾದಾಗ ಅದನ್ನು ಇದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಆವಾಗ ಒಳಗಿಂದ ಫ್ರೈ ಆಗುತ್ತೆ, ಇಲ್ಲಾಂದರೆ ಮೇಲೆ ಮಾತ್ರ ಫ್ರೈ ಆಗಿಬಿಟ್ಟು ಹಸಿ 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 ಅನಿಸುತ್ತೆ ಕಡಲೆ ಬೀಜ, ಅದು ಅಷ್ಟು ರುಚಿ ಕೊಡಲ್ಲ. ಇವಾಗ ನೋಡಿ ಇದು ಹಾಕಿ ಆಮೇಲೆ ಇದನ್ನ ತಗೊಂಡು ಅಕಸ್ಮಾತ್ ಒಂದು ಎರಡು ಮೆತ್ಕೊಂಡಿದ್ರೆ ಒಂದು ನಿಮಿಷ ಆದಮೇಲೆ ಈ ಥರ ಇದರಲ್ಲಿ ಹಿಂಗೆ ಚುಚ್ಚಿದ್ರೆ ಬಿಟ್ಕೊಳ್ಳುತ್ತೆ. ಇವಾಗ ಇದಾಗಿದೆ, ಇದು ತೆಗೆದು ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ ಇಷ್ಟಾದಾಗ ತೆಗೆದು ಇಟ್ಕೊಂಡ್ಬಿಡ್ಬೇಕು. ಎಲ್ಲನೂ ತೆಗೆದು ಇಡ್ತಾಯಿದ್ದೀನಿ ನಾನು, ಮತ್ತೊಂದು ಸತಿ ಹಾಕ್ತಾಯಿದ್ದೀನಿ ನೋಡಿ. ಇದು ಮುಕ್ಕಾಲು ಭಾಗ ಆದಾಗ ಅದನ್ನು ಇದನ್ನು ಸೇರಿಸಿ ಫ್ರೈ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎರಡು ಸರಿ ಇದು ಹಾಕ್ಬಿಟ್ಟಿದ್ದೀನಿ. ಸ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಆ ಬಿಸಿ ಎಣ್ಣೆಯಲ್ಲೇ ಒಂದು ನಿಮಿಷ ಹಿಂಗೆ ಹಿಂಗೆ ಕಲಸಿದ್ರೆ ಫುಲ್ ಚೆನ್ನಾಗಾಗುತ್ತೆ, ಚೆನ್ನಾಗೂ ಇರುತ್ತೆ ತಿನ್ನಲಿಕ್ಕೆ. ಮಾಡ್ಕೊಂಡು ನೋಡಿ, ಮನೆಯಲ್ಲಿ ಈಸಿಯಾಗಿ ಆರೋಗ್ಯಕರವಾಗಿ ಮಾಡ್ಕೋಬೋದು. ಇವಾಗ ಕರಿಬೇವು ಒಂದು ಇಡೆ ಹಾಕ್ಬಿಟ್ಟು ಫ್ರೈ ಮಾಡಿ ನಾನು ಅದ್ರ ಮೇಲೆ ಹಾಕ್ಲಿಕ್ಕೆ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ನೀವು ಫಸ್ಟು ಹಿಟ್ಟಿಗೆ ಖಾರ ಹಾಕಿದಾಗ ಕಮ್ಮಿ ಅನಿಸಿದರೆ ಇವಾಗ ಬಿಸಿ ಮೇಲೇ ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಪುಡಿನೂ ಉಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಮಿಕ್ಸ್ ಆಯಿತು, ಎಷ್ಟು ಸೌಂಡ್ ಬರ್ತಿದೆ ನೋಡಿ, ಫುಲ್ ಕ್ರಿಸ್ಪಿ, ತುಂಬಾ ಚೆನ್ನಾಗಿತ್ತು. ಮಾಡ್ಕೊಂಡು ನೋಡಿ, ಇಷ್ಟ ಆಗುತ್ತೆ ಎಲ್ರಿಗೂ. ಎಲ್ರಿಗೂ ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.